ರಸ್ತೆಯಂಚಿಗೆ ಎಸೆದು ಹೋಗಿದ್ದ ಮೂಟೆಯಲ್ಲಿ ರಕ್ತದ ಕಲೆ ಕಂಡು ಸಾರ್ವಜನಿಕರು ಆತಂಕಗೊಂಡಿದ್ದರು. ದುರ್ವಾಸನೆಯು ಬೀರಲಾರಂಭಿಸಿದ್ದರಿಂದ ಅಲ್ಲಿದ್ದ ಜನರು ಮತ್ತಷ್ಟು ಭಯಭೀತಗೊಂಡಿದ್ದರು. ಅಂಕೋಲಾ ಪಟ್ಟಣ ವ್ಯಾಪ್ತಿಯಲ್ಲಿ ಕಂತ್ರಿ ಸೇತುವೆ ಹತ್ತಿರ ಅಲಗೇರಿ ಮುಖ್ಯ ರಸ್ತೆ ಅಂಚಿಗೆ ಕಟ್ಟಿದ ಸ್ಥಿತಿಯಲ್ಲಿ ಎಸೆದಿದ್ದ ಮೂಟೆಯೊಂದು ರಕ್ತದ ಕಲೆಯೊಂದಿಗೆ ದುರ್ವಾಸನೆ ಬೀರಲಾರಂಭಿಸಿದ್ದು ಸ್ಥಳೀಯರ ಮತ್ತು ದಾರಿಹೋಕರನ್ನ ಆತಂಕಕ್ಕೀಡು ಮಾಡಿತ್ತಲ್ಲದೆ ಮಕ್ಕಳ ಮೃತದೇಹವನ್ನ ಯಾರೋ ಎಸೆದು ಹೋಗಿದ್ದಾರೆ ಎಂಬ ಅನುಮಾನದ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಜೋರಾಗಿ ಹರಿದಾಡಲಾರಂಭಿಸಿತ್ತು. ಸುದ್ದಿ ತಿಳಿದ ಸ್ಥಳೀಯ ಪೊಲೀಸರು ಸ್ಥಳ ಪರಿಶೀಲಿಸಿ ಮೂಟೆ ಬಿಚ್ಚಿಸಲು ಮುಂದಾದಾಗ ಅಲ್ಲಿದ್ದ ಹಲವರು ಮೂಟೆಯಲ್ಲಿ ಏನಿರಬಹುದೆಂಬ ಕುತೂಹಲದಿಂದ ದಿಟ್ಟಿಸಿ ನೋಡಲಾರಂಭಿಸಿದ್ದರು. ಆದರೆ ಅದರಲ್ಲಿ ಹೆಣ್ಣು ನಾಯಿಯೊಂದರ ಕಳೆಬರಹ ಕಂಡು ಕೆಲ ಊಹಾಪೋಹದ ಮಾತುಗಳಿಗೆ ತೆರೆಬಿದ್ದು ಜನತೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಯಿತು. ಕಂತ್ರಿ ಜೋಗಳಸೆ ಸೇತುವೆ ಸಮೀಪ ರಸ್ತೆ ಬದಿಯಲ್ಲಿ ಎಸೆಯಲಾಗಿದ್ದ ಮೂಟೆಯನ್ನ ನಾಯಿ ಮೂಸುತ್ತಿರುವುದನ್ನ ನೋಡಿದ ಸ್ಥಳೀಯ ಯುವ ಪ್ರಮುಖನೋರ್ವ ಮೂಟೆಯಲ್ಲಿ ಏನಿರಬಹುದೆಂಬ ಅನುಮಾನದಿಂದ ಸ್ಥಳೀಯರಿಗೆ ಸುದ್ದಿ ಮುಟ್ಟಿಸಿದ್ದಾನೆ. ಈ ವೇಳೆ ನೂರಾರು ಜನರು ಸ್ಥಳದಲ್ಲಿ ಜಮಾವಣೆಗೊಂಡರು. ಸ್ಥಳೀಯ ಬೀಟ್ ಸಿಬ್ಬಂದಿ ದೀಪಾ ಎನ್ನುವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರು. ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಂದ ಸಿಪಿಐ ಚಂದ್ರಶೇಖರ್ ಮಠಪತಿ, ಪಿಎಸ್ಐ ಸುನೀಲ್ ಹುಲ್ಲೊಳ್ಳಿ ಮತ್ತು ಸಿಬ್ಬಂದಿಗಳ ತಂಡ ಸ್ಥಳೀಯರಿಂದ ಮಾಹಿತಿ ಸಂಗ್ರಹಿಸಿ ಸ್ಥಳ ಪರಿಶೀಲಿಸಿದರು. ಚೀಲವನ್ನು ನಿಧಾನವಾಗಿ ಬಿಡಿಸಿ ಪಕ್ಕಕ್ಕೆ ಸರಿಸಿ ನೋಡಿದಾಗ ದೊಡ್ಡ ಗಾತ್ರದ ಹೆಣ್ಣು ನಾಯಿಯೊಂದು ಸತ್ತ ಸ್ಥಿತಿಯಲ್ಲಿ ಪತ್ತೆಯಾಯಿತು. ಕುತೂಹಲಕ್ಕೆ ಕೊನೆಗೂ ತೆರೆಬಿತ್ತಾದರೂ ಚೀಲದಲ್ಲಿ ನಾಯಿಯ ಕಳೆಬರಹ ತುಂಬಿ ಎಸೆದವರಿಗೆ ನೂರಾರು ಜನರು ಇವರು ಮನುಷ್ಯರ ಎಂದು ಹಿಡಿಶಾಪ ಹಾಕುತ್ತಾ ಸ್ಥಳ ಬಿಟ್ಟು ತಮ್ಮ ತಮ್ಮ ಮನೆ ಮತ್ತು ಕೆಲಸಕ್ಕೆ ಮರಳುವಂತಾಯಿತು. ಸತ್ತ ನಾಯಿಯನ್ನು ಚೀಲದಲ್ಲಿ ತುಂಬಿ ರಾತ್ರಿ ಇಲ್ಲವೇ ಬೆಳಗಿನ ನಸುಕಿನ ಸಮಯದಲ್ಲಿ ಯಾರೋ ತಂದು ಸಾರ್ವಜನಿಕ ಸ್ಥಳದಲ್ಲಿ ಎಸೆದು ಹೋಗಿದ್ದು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣವಾದಂತಿತ್ತು. Vismaya news, Vilas Nayak, Ankola.